ಬಂದು ನನ್ನ ಮಗಳನ್ನ ಕೆಡಿಸ್ಬಿಟ್ಟು ಮಾಡ್ಕೊಬಿಟ್ಟಿದ್ದಾನೆ. ಅವಳು 3 ತಿಂಗಳು ಗರ್ಭಿಣಿಯಾಗಿದ್ದಾಳೆ. ಮಗು ಊಟ ಮಾಡೋತ್ತಿಗೆ ಹಿಂದ್ಗಡೆಯಿಂದ ಕಾಂಪೌಂಡ್ ನೆಗೆದು ಬಂದು ಬಾಗಿಲೆಲ್ಲ ಹಾಕೊಂಡು ಬಾಯೆಲ್ಲ ಮುಚ್ಚಿಬಿಟ್ಟು ಅವಳಿಗೆ ಬಾಯಿ ಬಟ್ಟೆ ಎಲ್ಲ ತುಳ್ಬಿಟ್ಟು ಅವಳಿಗೆ ಕೆಡಿಸ್ಬಿಟ್ಟಿದ್ದಾರೆ. ಬಂದು ನಿಮ್ಮ ಅಪ್ಪನಿಗೆ ಎದ್ದು ನಿಮ್ಮ ಅಪ್ಪನಿಗೆ ಸಾಯಿಸ್ತೀನಿ, ನಿಮ್ಮ ಅಪ್ಪನಿಗೆ ಫೋನ್ ಮಾಡಿ ಕರೆಸಿ ಚಾಕು ಹಾಕ್ತೀನಿ, ನಿಮ್ಮಮ್ಮನಿಗೂ ಸಾಯಿಸ್ತೀನಿ, ನಿಮ್ಮ ಮನೇಲಿ ಎರಡು ಹೆಣ ಬೀಳುತ್ತೆ, ಮತ್ತೆ ನಿಮ್ಮ ದೊಡ್ಡಪ್ಪ ಅವನು ಇದ್ರಲ್ಲಿ ಹಳ್ಳಿಯಲ್ಲೆಲ್ಲ ಸಿಗ್ತಾನೆ, ಅವನಿಗೂ ಸಾಯಿಸ್ತೀನಿ ಅಂತ ಹೇಳಿ ಎದುರಿಸ್ಬಿಟ್ಟು ಇದು ಮಾಡಿದ್ದಾನೆ ಇಲಿಯಾಸು ಹಳ್ಳಿ ಮೇಲೆ.
10ನೇ ತರಗತಿ ಬಾಲಕಿಯನ್ನ ಗರ್ಭಿಣಿ ಮಾಡಿದ ಕಿರಾತಕ. chikkamagaluru ನಗರದಲ್ಲಿ ಅಮಾನವೀಯ ಘಟನೆ. 54 ವರ್ಷದ ಇಲಿಯಾಸ್ ಅನ್ನೋ ನೀಚನಿಂದ ಕೃತ್ಯ. ಈಗಾಗಲೇ 2 ಮದುವೆ ಆಗಿರುವ ಇಲಿಯಾಸ್ ತಲೆ ಸುತ್ತು ಬಂದು ಬಿದ್ದ ಹಿನ್ನೆಲೆಯಲ್ಲಿ ಬಾಲಕಿಗೆ ಪರೀಕ್ಷೆ ಬಳಿಕ 3 ತಿಂಗಳ ಗರ್ಭಿಣಿ ಅನ್ನೋ ವಿಚಾರ ಬಯಲು. chikkamagaluru ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಕೇಸ್ ವಾಪಸ್ ತೆಗೆದುಕೊಳ್ಳುವಂತೆ ಬಾಲಕಿ ಪೋಷಕರಿಗೆ ಬೆದರಿಕೆ. ಹಣ ಕೊಡೋದಾಗಿಯೂ ಪುಸಲಾಯಿಸಿದ ಇಲಿಯಾಸ್ ಪತ್ನಿಯರು. ಕೇಸಾದ ಬಳಿಕ ಎಸ್ಕೇಪ್ ಆಗಿರುವ ನೀಚ ಇಲಿಯಾಸ್. ನ್ಯಾಯ ಕೊಡಿಸುವಂತೆ ಸಂತ್ರಸ್ತ ಬಾಲಕಿಯ ಪೋಷಕರ ಆಗ್ರಹ. ಅಪ್ಪ ಅಮ್ಮ ಕೂಲಿ ಕೆಲಸಕ್ಕೆ ಹೋದಾಗ 10ನೇ ತರಗತಿಯ ಅಪ್ರಾಪ್ತ ಬಾಲಕಿಯ ಮೇಲೆ ನೀಚನೊಬ್ಬ ಅತ್ಯಾಚಾರ ನಡೆಸಿರುವ ಘಟನೆ chikkamagaluru ನಗರದಲ್ಲಿ ನಡೆದಿದೆ. ತಾನು ದೂರದ ಸಂಬಂಧಿ ಅಂತ ಹೇಳ್ಕೊಂಡು ಬಂದಂತ 54 ವರ್ಷದ ಇಲಿಯಾಸ್ ಈ ನೀಚ ಕೃತ್ಯವನ್ನ ಎಸಗಿದ್ದಾನೆ. ಬಾಲಕಿಯ ಮನೆಯಲ್ಲಿ ಯಾರೂ ಕೂಡ ಇಲ್ಲದ ಸನ್ನಿವೇಶವನ್ನ ಬಳಸ್ಕೊಂಡಂತಹ ನೀಚ ಆಕೆ ಮೇಲೆ ಅತ್ಯಾಚಾರವನ್ನ ಎಸಗಿದ್ದಾನೆ. ಅಷ್ಟೇ ಅಲ್ಲದೆ ಇದನ್ನ ಯಾರ ಜೊತೆ ಆದ್ರೂ ಬಾಯ್ ಬಿಟ್ರೆ ನಿನ್ನನ್ನ ಕೊಲೆ ಮಾಡ್ತೀನಿ ಅಂತ ಹೆದರಿಸಿದ್ದಾನಂತೆ. ಹೀಗಾಗಿ ಬಾಲಕಿ ಹೆದರಿಕೊಂಡು ಈ ವಿಚಾರವನ್ನ ಯಾರಿಗೂ ತಿಳಿಸದೆ ಮುಚ್ಚಿಟ್ಟಿದ್ದಾಳೆ. ಕಳೆದ 2 ದಿನಗಳ ಹಿಂದೆ ಬಾಲಕಿಯ ಆರೋಗ್ಯದಲ್ಲಿ ಏರುಪೇರಾಗಿದೆ. ಹಾಗಾಗಿ ಬಾಲಕಿಯನ್ನ ಕರ್ಕೊಂಡು ಹೋಗಿದ್ದಾರೆ ಆಸ್ಪತ್ರೆಗೆ ಪೋಷಕರು. ಈ ವೇಳೆ ಆಕೆ 3 ತಿಂಗಳ ಗರ್ಭಿಣಿ ಅನ್ನೋ ವಿಚಾರ ಗೊತ್ತಾಗಿದೆ. ಇದೀಗ ಬಾಲಕಿಯ ಪೋಷಕರು ದಿಕ್ಕು ತೋಚದಾಗಿದ್ದಾರೆ. ನೀಚನ ಕೃತ್ಯಕ್ಕೆ ಇದೀಗ ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ. ಇನ್ನು ಈ ಪಾಪಿ ಇಲಿಯಾಸ್ ಈಗಾಗಲೇ 2 ಮದುವೆ ಆಗಿದ್ದಾನೆ. ತನ್ನ ಮಗಳ ವಯಸ್ಸಿನ ಬಾಲಕಿ ಮೇಲೆಯೇ ಅತ್ಯಾಚಾರ ಮಾಡಿ ಆಕೆಯನ್ನ ತಾಯಿ ಆಗುವಂತ ಮಾಡಿದ್ದಾನೆ. ಇನ್ನು ಈತ ಈಗಾಗಲೇ 2 ಮದುವೆ ಆಗಿದ್ದಾನೆ. ಈತನ ಪತ್ನಿಯರು ಇದೀಗ ಸಂತ್ರಸ್ತ ಬಾಲಕಿಯನ್ನ ನಾವು ಆಸ್ಪತ್ರೆಗೆ ತೋರಿಸ್ತೀವಿ, ಹಣ ಕೊಡ್ತೀವಿ, ದಯವಿಟ್ಟು ಕೇಸನ್ನ ವಾಪಸ್ ತಗೊಳ್ಳಿ ಅಂತ ಇಲಿಯಾಸ್ ಪತ್ನಿಯರು ಬಾಲಕಿಯ ಪೋಷಕರಿಗೆ ಕಿರುಕುಳ ಕೊಡ್ತಿದ್ದಾರಂತೆ. ಇದರಿಂದಾಗಿ ನೊಂದು ಹೋಗಿದೆ ಬಾಲಕಿಯ ಕುಟುಂಬ. ಮಗಳಿಗೆ ನ್ಯಾಯ ಕೊಡಿಸಿ ಅಂತ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಮಹಿಳಾ ಠಾಣೆಯಲ್ಲಿ ಈತ ಕೇಸ್ ದಾಖಲಾಗ್ತಾ ಇದ್ದಂತೆ ಪಾಪಿ ಇಲಿಯಾಸ್ ನಾಪತ್ತೆಯಾಗಿದ್ದಾನೆ. ಆತನಿಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ.
ಬಂದು ನನ್ನ ಮಗಳನ್ನ ಕೆಡಿಸ್ಬಿಟ್ಟು ಇದು ಮಾಡ್ಕೊಬಿಟ್ಟಿದ್ದಾನೆ. ಅವಳು 3 ತಿಂಗಳು ಗರ್ಭಿಣಿಯಾಗಿದ್ದಾಳೆ. ಸರ್ಕಾರಿ ಆಸ್ಪತ್ರೆಗೆ ನಾವು ತೋರಿಸಿದಾಗ ನಮಗೆ ಗೊತ್ತಾಗಿದ್ದು 3 ತಿಂಗಳು ಗರ್ಭಿಣಿ ಆಗಿದ್ದಾಳೆ ಅಂತ. ಅವನು ನಮ್ಮ ಮನೆಗೆ ಬಂದು ಅವನು ಮಗು ಊಟ ಮಾಡೋತ್ತಿಗೆ ಹಿಂದ್ಗಡೆಯಿಂದ ಕಾಂಪೌಂಡ್ ನೆಗೆದು ಬಂದು ಬಾಗ್ಲೆಲ್ಲ ಹಾಕೊಂಡು ಬಾಯೆಲ್ಲ ಮುಚ್ಚಿಬಿಟ್ಟು ಅವಳಿಗೆ ಬಾಯಿ ಬಟ್ಟೆ ಎಲ್ಲ ತುರುಕ್ಬಿಟ್ಟು ಅವಳಿಗೆ ಕೆಡಿಸ್ಬಿಟ್ಟಿರೋದು. ನನ್ನ ಮಗು ಎದ್ರಿ ಹೇಳೇ ಇಲ್ಲ ನಮ್ಮ ಹತ್ರ. ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ನಮ್ಮ ಮಗು ಹೇಳೇ ಇಲ್ಲ ನಮ್ಮ ಹತ್ರ, ಹಿಂಗಾಗೈತೆ ಅಂತ ಹೇಳೇ ಇಲ್ಲ. ಬಂದು ನಿಮ್ಮ ಅಪ್ಪನಿಗೆ ಎದ್ದು ನಿಮ್ಮ ಅಪ್ಪನಿಗೆ ಸಾಯಿಸ್ತೀನಿ, ನಿಮ್ಮ ಅಪ್ಪನಿಗೆ ಫೋನ್ ಮಾಡಿ ಕರೆಸಿ ಚಾಕು ಹಾಕ್ತೀನಿ, ನಿಮ್ಮಮ್ಮನಿಗೂ ಸಾಯಿಸ್ತೀನಿ, ನಿಮ್ಮ ಮನೇಲಿ 2 ಹೆಣ ಬೀಳುತ್ತೆ, ಮತ್ತು ನಿಮ್ಮ ದೊಡ್ಡಪ್ಪ ಅವನು ಇದರಲ್ಲಿ ಹಳ್ಳಿಯಲ್ಲೆಲ್ಲ ಸಿಗ್ತಾನೆ, ಅವನಿಗೂ ಸಾಯಿಸ್ತೀನಿ ಅಂತ ಹೇಳಿ ಎದುರಿಸ್ಬಿಟ್ಟು ಇದು ಮಾಡಿದ್ದಾನೆ ಇಲಿಯಾಸು ಹಳ್ಳಿನಲ್ಲಿ.
ಏನು ಕೆಲಸ ಮಾಡೋದವರು?
ಅವನ ಕೆಲಸ ಮಾಡಿದ ಅವ್ನಿಗೆ ಎಲ್ಲನೂ ಇದೆ ಸರ್. ಅವನದು ಕಳ್ಳತನದೇ ಮಾಡೋದು, ಗಾಂಜಾ ಮಾಡೋದು, ಗಂಧಕ ಇದು ಮಾಡೋದು ಎಲ್ಲ ಐತೆ ಅವನ ಹತ್ರ. ಅವ್ನು ಬರೀ 420 ನನ್ನ ಮಗ ಅವನು. ಅವನಿಗೆ ಗಲ್ ಶಿಕ್ಷೆ ಆಗಲೇಬೇಕು. ಇಲ್ಲಿ ತುಂಬ ಟಾರ್ಚರ್ ಮಾಡ್ತಿದ್ದಾರೆ.
ಇದು ಯಾವಾಗ ಆಗಿದ್ದು ಮೇಡಮ್?
ಇದು ನಮಗೆ ಗೊತ್ತಾಗಿರೋದು ಮೊನ್ನೆ ಗುರುವಾರ ದಿವಸ ರಾತ್ರಿ ಗೊತ್ತಾಗಿದ್ದು. ಸರ್ಕಾರಿ ಆಸ್ಪತ್ರೆಗೆ ಹೋಗಿ ತೋರಿಸಿದಾಗ ಗರ್ಭಿಣಿ ನಿಮ್ಮ ಮಗಳು ಅಂತ ಹೇಳಿದಾಗ ನಮಗೆ ಗೊತ್ತಾಗಿದೆ. ಅದಕ್ಕಿಂತ ಮುಂಚೆ ನಮಗೆ ಗೊತ್ತಿರಲಿಲ್ಲ, ನಮ್ಮ ಮಗುನೂ ಹೇಳಿರ್ಲಿಲ್ಲ. ಅಷ್ಟು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಇಟ್ಕೊಂಡಿದ್ದ ನನ್ನ ಮಗಳಿಗೆ.
ಈಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಮೇಡಮ್?
ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, FIR B ಆಗಿತ್ತೆ. ಅವ್ನು ಸಿಕ್ತಿಲ್ಲ, ಅವನು ಓಡೋಗಿದ್ದಾನೆ.
ಎಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇಲ್ಲಿ ಮಹಿಳಾ ಸ್ಟೇಷನಲ್ಲಿ ಸಖಿ ಇದರಲ್ಲಿ, ಸಖಿ ಸೆಂಟರ್ ಅದರಲ್ಲಿ ಇದು ಮಾಡಿದ್ದು, ಅಲ್ಲಿ ಕಂಪ್ಲೇಂಟ್ ಮಾಡಿದ್ದು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.